ಈ ಕಡೆ ಬರುತ್ತೆ. ಇಲ್ಲಿ ಬಂದು ಇಲ್ಲಿ ತಳ ಬಂದು ತಳ ಬಂದು ಅಲ್ಲ ಆಪ ಈ ಕಡೆ
ಇಲ್ಲಿ ತೆಳಗೊಂದು ಬರ್ರಿ. ಇಲ್ಲಿ ತೆಳಗ್ ಬರ್ರಿ.
ಸಂಘಟನೆ.
ಸೌಂಡ್.
ಸ್ವಲ್ಪ ಮುಂದೆ ಮುಂದೆ ವಿಡಿಯೋ ಮಾಡಿ.
ತಡಿ ತಡಿ, ನಂಗೆ ಒಂದು ಫೋಟೋ ತಗೊಂಡು ಇಲ್ಲಿ ಸರಿ ತಮ್ಮ. ಮಾತಾಡಿ ಮಾತಾಡಿ ಮಾತಾಡಿ
ಎಲ್ರಿಗೂ ನಮಸ್ಕಾರ.
ಸ್ವಲ್ಪ ಜೋರು ಮಾತಾಡ್ರಿ.
ಒಂದ್ ಸ್ವಲ್ಪ ಆನ್ ಮಾಡಿ ಪಡ್ಕನ.
ತಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿ ಗಾಯಕ ಮ್ಯೂಸಿಕ್ ಮೈಲಾರಿ ಮಾತಾಡ್ತೀನಿ. ತಮ್ಮೆಲ್ಲರಿಗೂ ನಾನು ಮೊದಲಿಗೆ ಕ್ಷಮೆ ಯಾಚಿಸ್ತೀನಿ. ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಹಲಗಲಿ ಎಂಬುವ ಗ್ರಾಮದೊಳಗೆ ನಮ್ಮ ಶ್ರೀ ಅಪ್ಪಾಜಿ ಮೆಲೋಡಿಸ್ ತಂಡ ಕಲಾ ತಂಡದ ಒಂದು ಕಾರ್ಯಕ್ರಮ ನೆರವೇರಿಸ್ತಾ ಇದ್ವಿ. ಆ ಕಾರ್ಯಕ್ರಮದೊಳಗ ಮಾತಾಡುವಂಥ ರಭಸದೊಳಗ, ಭರಾಟೆಯೊಳಗ ನನಗ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಒಂದು ಶಬ್ದನ ನಾನು ಅಲ್ಲಿ ಉಚ್ಚಾರಣೆ ಮಾಡಿದೆ. ಆ ಶಬ್ದದಿಂದ ನಮ್ಮ ಸಮಸ್ತ ಕರ್ನಾಟಕದ ಎಲ್ಲ ನನ್ನ ಮುಖಂಡರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಮ್ಮ ಜೈ ಭೀಮ್ ಸಮುದಾಯದ ಎಲ್ಲ ನನ್ನ ಅಭಿಮಾನಿ ದೇವರುಗಳು ಅಂದ್ರೆ ಇಲ್ಲಿ ಬಹಳಷ್ಟು ಜನ ಅದಾರ. ಅವ್ರಿಗೆ ಮನಸ್ಸಿಗೆ ಭಾಳ ನೋವಾಗ್ಯದ. ತಮ್ಮೆಲ್ಲರಿಗೂ ಅಣ್ಣ ನಾನು ಕ್ಷಮೆ ಯಾಚಿಸ್ತೀನಿ. ನಾನು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಇವತ್ತಿಗೂ ಕೂಡ ಇವರೆಲ್ಲರೂ ನನ್ನ ಅಣ್ಣವರು, ತಮ್ಮ ಮನೆ ಮಗ, ತಮ್ಮ ಮನೆ ತಮ್ಮ ಅಂತ ಪ್ರೀತಿಸ್ತಾರ, ಗೌರವಿಸ್ತಾರ. ಅವರು ಅಷ್ಟೇ, ನಾನು ಅಷ್ಟೇ ಅವ್ರನ್ನ ಗೌರವಿಸ್ತೀನಿ, ಪ್ರೀತಿಸ್ತೀನಿ. ನಾನು ಅಚಾನಕ್ಕಾಗಿ ಬಾಯಿ ತಪ್ಪಿ ಒಂದು ಮಾತನ್ನ ಹೇಳಿನಿ. ತಾವೆಲ್ಲರೂ ಕೂಡ ದಯವಿಟ್ಟು ನಿಮ್ಮ ಮನೆ ಮಗ, ನಿಮ್ಮ ಕಲಾವಿದ, ನೀವು ಬೆಳೆಸಿರ್ತಕ್ಕಂಥ ಈ ಉತ್ತರ ಕರ್ನಾಟಕದ ಪ್ರತಿಭೆ, ತಾವೆಲ್ಲರೂ ಕೂಡ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಕ್ಷಮೆ ಯಾಚಿಸ್ತೀನಿ ಅಣ್ಣ, ಕ್ಷಮಿಸ್ರಿ. ಮತ್ತೊಮ್ಮೆ ಈ ಥರ ಘಟನೆ ಆಗದಂಗ ನಾನು ನೋಡ್ಕೊಂಡು ಹೋಗ್ತೀನಿ. ಮತ್ತೊಮ್ಮೆ ಈ ಥರ ಏನಾದರೂ ಘಟನೆ ಆದಲ್ಲಿ ಎಲ್ಲ ಹಿರಿಯರದರ, ಅಧ್ಯಕ್ಷರದರ, ಉಪಾಧ್ಯಕ್ಷರದರ, ಸದಸ್ಯರದರ, ಅವ್ರೇನೇ ಶಿಕ್ಷೆ ಕೊಟ್ಟರು ಆ ಶಿಕ್ಷೆಗೆ ನಾನು ಬದ್ಧನಾಗಿರ್ತೀನಿ ಅಣ್ಣ. ಅದಕ್ಕೆ ಸಾಕ್ಷಿ ನಮ್ಮ ಉಪಾಧ್ಯಕ್ಷರು, ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ತಂದು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಕ್ಷಿ. ಇವರ ಸಮ್ಮುಖದೊಳಗೆ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಕ್ಷಮೆ ಯಾಚಿಸ್ತೀನಿ. ದಯವಿಟ್ಟು ತಮ್ಮೆಲ್ಲ ನನ್ನ ಕರ್ನಾಟಕದ ಸಮಸ್ತ ಜನತೆಗಳು, ಹಿರಿಯರು, ಎಲ್ಲ ನಮ್ಮ ಸಂಘಟನೆಯ ಸದಸ್ಯರು, ಜೈ ಭೀಮ್ ಸೇನೆ, DSS ಸೇನೆ, ಎಲ್ಲ ಭೀಮ ಗರ್ಜನೆ, ಭೀಮ್ ಸೇನೆ, ಎಲ್ಲ ದಯವಿಟ್ಟು ಎಲ್ಲ ಸಂಘಟನೆಯ ಉಪಾಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರು, ಹಿರಿಯರು, ತಾಯಂದಿರು, ತಾವೆಲ್ಲರೂ ನನ್ನ ಕ್ಷಮಿಸ್ರಿ ಅಣ್ಣ. ಧನ್ಯವಾದಗಳು.
ಅಂಬೇಡ್ಕರ್ ಮುಂದೆ ಬಾರಿ.
ಒಬ್ರು ಯಾರು ಮತ್ತೆ ಮಾತಾಡ್ಬೇಕು.
ನೀವು ಮಾತಾಡಿ ಅಂದ್ರೆ ನೀವು ಮಾತಾಡಿರೋ ಕ್ಲಾರಿಟಿ ಆಗ್ಬಿಡುತ್ತೆ.
ಮರ್ಚ.
ಓ ಇದೆ.
ಏ ಮುಂದಕ್ಕೆ ಬಲ್ಲಿ.
ಮಾತಾಡ್ಬೇಡ ಸ್ವಲ್ಪ.
ಮ್ಯೂಸಿಕ್ ಮೈಲಾರಿ ಅಚಾತುರ್ಯದಿಂದ ಮಾತಾಡಿದ್ದ ಮಾತು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಬಿಂಬಿತವಾಗಿದ್ದ ಕಾರಣ ತಾವೇ ಸ್ವತಃ ಬಂದು ನಾನು ಮಾತಾಡಿರೋ ಮಾತು ಏನಾದರೂ ತಪ್ಪಾಗಿದ್ರೆ ನಾನು ಕ್ಷಮಾ ಮಾಡಲಿ ಅಂತಂದೇಳಿ ಈ ಸಂಘಟನಾ ಮುಖಾಂತರ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಮುಂದೆ ಈ ಥರ ನಾ ಮಾಡೋಲ್ಲ ಅಂತಂದೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ತಮ್ಮ ದಿಂಡ ನಮಸ್ಕಾರವನ್ನು ಹಾಕಿ ನಾನು ಮಾಡಿದ ತಪ್ಪು ತಪ್ಪಾಗಿದೆ ಅಂತಂದು ಅವರು ಮನಸ್ಪೂರ್ವಕವಾಗಿ ಒಪ್ಪಿಕೊಂಡಿರೋದ್ರಿಂದ ಅವರಿಗೆ ನಮ್ಮ ಸಂಘಟನೆ ಮತ್ತು ರಾಜ್ಯದ ನಮ್ಮ ಜನತೆ ಮತ್ತು ನಮ್ಮ ಸಮಾಜದವರ ವತಿಯಿಂದ ಅವರನ್ನು ಕ್ಷಮಾ ಮಾಡಬೇಕಾಗಿ ನಾನು ನಮ್ಮ ರಾಜ್ಯದ ಜನತೆಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೆ ಎಲ್ಲರ ಪರವಾಗಿ ನಾನು ಮ್ಯೂಸಿಕ್ ಮೈಲಾರಿ ಅವ್ರನ್ನ ಕ್ಷಮಾ ಮಾಡ್ರಿ ಅಂತಂದೇಳಿ ನಮ್ಮ ಯಲಬುರ್ಗಾ ತಾಲೂಕಿನ ವತಿಯಿಂದ ಅವರು ಮಾತಾಡಿರೋ ಮಾತು ತಪ್ಪು, ಅಚಾತುರ್ಯ ಮಾತಾಡೋ ಮಾತಾವಾಗ ಏನಾದರೂ ಒಂದು ಮಾತಾಗಿರ್ತದ, ಬಟ್ ಮಾತಾಡಿಬಿಟ್ರೆ ಅವರು ಅದು ಮಾತಾಡಿದ ತಪ್ಪಾಗ್ಯದ ಅಂತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮ್ಮುಖದಲ್ಲೇ ಬಂದು ತಮ್ಮ ತಪ್ಪನ್ನು ತಾವು ಒಪ್ಪಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ಸಂಘಟನೆಯ ಪ್ರಮುಖರೆಲ್ಲರೂ ನಾವೊಂದು ಈ ಒಂದು ಮಾತಾಡಿ ಅವರಿಗೆ ಕ್ಷಮ ಮಾಡ್ತಾ ಇದ್ದೀವಿ ಮತ್ತು ರಾಜ್ಯದಿಂದ ಅವರು ಕೂಡ ಕ್ಷಮ ಮಾಡ್ರಿ ಅಂತಂದು ಈ ಮುಖಾಂತರ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.